ಸದಾಚಾರ ತರ್ತಕ್ಕಂತಹ ಮಾತುಗಳು ಅದರಲ್ಲಿ ಪ್ರಿಂಟ್ ಆಗುವ ಬಗ್ಗೆ ಹೆಚ್ಚಿಗೆ ಗಮನಿಸಬೇಕು. ದೂರದರ್ಶನದಲ್ಲಿ ದಿವ್ಯ ದರ್ಶನ, ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಒಂದಾಗಿ ನಾವು ಶ್ರೇಷ್ಠ ಕಾರ್ಯ ಮಾಡೋಣ, ವಿಶ್ವ ಕಲ್ಯಾಣದ ಕಾರ್ಯ ಮಾಡೋಣ. ಆಕಾಶವಾಣಿಯಲ್ಲಿ ಅಮೃತವಾಣಿ ಬರ್ತಕ್ಕಂಥ ಮಾತುಗಳಿಗೆ ನಾವು ಬೆಲೆ ಕೊಡಬೇಕು. ಈ ನಿಟ್ಟಿನಲ್ಲಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಗುಲ್ಬರ್ಗ ನಮ್ಮ ಸಬ್ ಝೋನಲ್ ಆಫೀಸ್ ಇದೆ. ಅಮೃತ ಸರೋವರ ರಿಟ್ರೀಟ್ ಸೆಂಟರ್ ಸೇಡಂ ರಸ್ತೆಯಲ್ಲಿದೆ, ಗೀತಾನಗರ. ಅಲ್ಲಿ ವಿಶೇಷವಾಗಿ ನಾಳೆ ಬರ್ತಕ್ಕಂಥ ರವಿವಾರ 15 ಜೂನು ಮೌಂಟ್ ಆಬು ರಾಜಸ್ಥಾನದಿಂದ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಲ್ಲೇನು ಮೀಡಿಯಾ ವರ್ಗದ ಸಮ್ಮೇಳನ ನಡೆಯುತ್ತೆ, ಅಲ್ಲಿನ ವಿಶೇಷ ನಮ್ಮ ಹಿರಿಯ ತಪಸ್ವಿ ಆ ಮೀಡಿಯಾ ವರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಮಲ್ಲಿ ಮಾಡಲಾಗ್ತದೆ ಗುಲ್ಬರ್ಗದಲ್ಲಿ. ಅದಕ್ಕೆ ಸಂಬಂಧಪಟ್ಟ ಒಂದು ಈಗ ಪತ್ರಿಕಾಗೋಷ್ಠಿಯಲ್ಲಿ ಅದು ನಿಮ್ಮೆಲ್ರಿಗೂ ನಿಮಂತ್ರಣ ಕೊಡಬೇಕು. ನೀವು ಯಾರೂ ಮೌಂಟ್ ಆಬುಗೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ ಭಾಳ ವರ್ಷದಿಂದ. ಅದಕ್ಕೆ ಅಲ್ಲಿನವರಿಗೆ ನಾವು ಕರೆಸಿ ತಮ್ಮೆಲ್ಲರಿಗೂ ನಾವು ಲಾಭ ಪಡಿಸಬೇಕು ಅನ್ನುವ ಉದ್ದೇಶದಿಂದ ಇವತ್ತು ಪ್ರೆಸ್ ಮೀಟನ್ನು ನಾವು ಆಯೋಜನೆ ಮಾಡಲಾಗಿದೆ. ಇದರ ಬಗ್ಗೆ ವಿಸ್ತಾರವಾಗಿ ಕುರಿತು ಬ್ರಹ್ಮಕುಮಾರಿ ರಾಗಿಣಿ ಅಕ್ಕ ಅವರು ವರ್ತಮಾನ ಸಮಯದಲ್ಲಿ ಸುರಪುರ ರಾಜಯೋಗ ಸೇವಾ ಕೇಂದ್ರದ ಸಂಚಾಲಕಿಯಾಗಿದ್ದಾರೆ. ಈ ಒಂದು ಪ್ರಸಾರ ಮಾಧ್ಯಮದ ಸಹೋದರ ಸಹೋದರಿಯರ ಸೇವೆ ಮಾಡಬೇಕು, ಅವರಲ್ಲಿ ಮೌಲ್ಯಗಳ ಜಾಗೃತಿ ತರಬೇಕು, ಅವರಿಗೂ ಶಾಂತಿ ನೆಮ್ಮದಿ ಜೀವನದಲ್ಲಿ ಸ್ಟ್ರೆಸ್ ಫ್ರೀಯಾಗಿರಬೇಕು ನಮ್ಮ ಅಣ್ಣ ತಮ್ಮಂದಿರು ತಾವೆಲ್ಲರೂ ಅಂತವರಿಗೆ ಭಾಳ ಕಳಕಳಿದೆ. ಆದ್ದರಿಂದ ಇವತ್ತಿನ ದಿನ ಅಲ್ಲಿ ಗುಲ್ಬರ್ಗದಲ್ಲಿ ನಡೆಯಲಿದೆ ಪ್ರೋಗ್ರಾಮ್ ಬಗ್ಗೆ ತಮ್ಗೆ ಹೇಳ್ತಾರೆ. ನಾನು ನಿಮ್ಮ ಯಾದಗಿರಿಯ ಬ್ರಹ್ಮಕುಮಾರಿ ಸಹೋದರಿಯಾಗಿ ನಿಮಂತ್ರಣ ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಆ ಕಾನ್ಫರೆನ್ಸ್ ಅಟೆಂಡ್ ಆಗಬೇಕು, ಈ ಕರ್ಕೊಂಡು ಹೋಗೋ ತರುವ ವ್ಯವಸ್ಥೆಯನ್ನು ಮಾಡ್ತೀವಿ. ನಮಗೂ ಒಂದು ಹೆಮ್ಮೆ ಆಗ್ತದೆ, ನಮ್ಮ ಯಾದಗಿರಿ ನಗರದಿಂದ ಇಷ್ಟು ಪತ್ರಕರ್ತರು ಭಾಗವಹಿಸಿದ್ರು, ಲಾಭ ಪಡೆದ್ರು ಅಂತ. ಅದಕ್ಕೆ ದಯಮಾಡಿ ಲಾಸ್ಟಿಗೆ ಎಲ್ಲರೂ ಹೆಸರು ಬರ್ಸ್ರಿ, ಖಂಡಿತವಾಗಿ ಬಂದು ಲಾಭ ಪಡಿಬೇಕಂತ ನಿವೇದನೆ. ಓಂ ಶಾಂತಿ. ಈಗ ರಾಗಿಣಿ ಅಕ್ಕ ಮಾತಾಡ್ತಾರೆ.
ತಮ್ಮೆಲ್ಲರಿಗೂ ಶುಭಾಶಯಗಳು. ಇವತ್ತು ನಾವು ಶುಭ ಕಾರ್ಯಕ್ಕಾಗಿ ಸೇರಿದ್ದೀವಿ. ನೀವು ಅನೇಕ ಪ್ರೆಸ್ ಮೀಟ್ಗಳಲ್ಲಿ ಅಟೆಂಡ್ ಆಗಿರ್ತೀರ. ಅದು ಲೌಕಿಕ ದೃಷ್ಟಿಯಿಂದ ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು. ಆದರೆ ನಾವು ಪ್ರೆಸ್ ಮೀಟ್ ಮಾಡ್ತಾ ಇರೋದು ನಿಮ್ಮ ಮತ್ತು ನಮ್ಮ ಸಹೋದರತೆ, ವಿಶ್ವದಲ್ಲಿ ಶಾಂತಿ, ಸೌಹಾರ್ದತೆ, ಏಕತೆ ಏನು ಹೇಳ್ತೀವಿ ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಮೀಡಿಯಾದವರ ಪಾತ್ರ. ನೀವೆಲ್ಲರೂ ಏನಾಗಿರ್ತೀವಿ, ಪಾಸಿಟಿವ್ ವೇದಿಂದ ನ್ಯೂಸ್ ಹಾಕಿದಾಗ ಅದನ್ನು ಪ್ರಭಾವ ಬೀರ್ತದೆ, ನೀವು ನೆಗೆಟಿವ್ ಹಾಕಿದ್ರೆ ಅದನ್ನು ಪ್ರಭಾವ ಬೀರ್ತದೆ. ಅದನ್ನು ನಾವೇನಾಗಬೇಕು, ಹೆಂಗೆ ಅಕ್ಕೋರು ಹೇಳಿದ್ರು ದಿವ್ಯ ದರ್ಪಣ, ದೂರದರ್ಶನ ದಿವ್ಯ ದರ್ಶನ ಅಂತ. ಹಾಗೆ ಮೀಡಿಯಾದವ್ರು ಏನಾಗಬೇಕಾಗಿದ್ದಾರೆ, ಪಾಸಿಟಿವ್ ಸೌಹಾರ್ದತೆ ಬೆಳೆಸುವಂಥ ಕಾರ್ಯಕ್ರಮಗಳು ಮಾಡಬೇಕು, ಸೌಹಾರ್ದತೆ ಜೀವನ ಅನುಭವ ಮಾಡಬೇಕು ಅಂದ್ಕೊಂಡು ನಮ್ಮ ರಾಷ್ಟ್ರೀಯ ಸಂಯೋಜಕರಾಗಿದ್ದಾರೆ BK Shantanu ಅಂತೇಳಿ, BK Rajayogi Shantanu ಅಂತೇಳಿ ಅಣ್ಣನವರು ಸುಮಾರು 56 ವರ್ಷಗಳಿಂದ ಅನೇಕ
ಶಾಂತ.
ಇದ್ದಾರೆ. ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ಅದೇ ಪ್ರಿಂಟ್ ಮತ್ತು ಸೋಷಲ್ ಮೀಡಿಯಾ ಮೂರು, AI ನಾಲ್ಕು ಸೇರಿದ್ದಾವೆ. ಅನೇಕ ಇವಾಗ ಆ್ಯಕ್ಚುಲಿ ಹೈದ್ರಾಬಾದಲ್ಲಿ ಮಾಡ್ತಿದ್ದಾರೆ. ಅದನ್ನು ಮುಗಿಸಿ ಗುಲ್ಬರ್ಗಾದಲ್ಲಿ, ಗುಲ್ಬರ್ಗ ಡಿವಿಷನ್ ಲೆವೆಲಲ್ಲಿ ಮಾಡಬೇಕು ಅಂತ ಅವ್ರ ಇಚ್ಛೆ ಇತ್ತು ಭಾಳ ವರ್ಷದಿಂದ. ಅಂದರೆ ನೀವೆಲ್ಲರೂ ಮನೆಯವರಿಗೆ ಕರ್ಕೊಂಡು ಎಲ್ಲಿ ಹೋಗೋದಿಲ್ಲ ಮೀಡಿಯಾ ಸಹೋದರರು. ಅದಕ್ಕೆ ತಮ್ಮ ಪರಿವಾರಕ್ಕೆ, ನೀವು ಒಬ್ಬರೇ ಬರೋದಲ್ಲ, ಪರಿವಾರದಲ್ಲಿ, ಆಮೇಲೆ ಮಕ್ಕಳ ಜೊತೆನೂ ಬರ್ಬೋದು. ಮಕ್ಕಳಂದರೆ ಸ್ವಲ್ಪ ತಿಳುವಳಿಕೆ ಇರುವಂಥವ್ರು, 10 ವರ್ಷ 15 ವರ್ಷ ಮಕ್ಕಳು, ಆ ಮಕ್ಳಿಗೆ ಕರ್ಕೊಂಡು ತಾವು ಫ್ಯಾಮ್ಲಿ ಜೊತೆಯಲ್ಲಿ ಬರಲಿ, ನಿಮ್ಗೆ ಬೇರೆ ಒಂದು ಲೋಕದ ಅನುಭವ ಆಗಲಿ ಅಂದ್ಕೊಂಡು ಸುಮಾರು 6 ಎಕರೆ ನಮ್ಮ ಗೀತಾನಗರ ಅಂತ ಇದೆ ರೀ, 6 ಎಕರೆ ಇದೆ, ತೋಟ ಗಾರ್ಡನ್ ಎಲ್ಲ ಇದೆಯಲ್ಲ, ಅಲ್ಲಿ ನಿಮ್ಮ ಕಾರ್ಯಕ್ರಮ ಇಟ್ಟಿದೆ. ಬೆಳಗ್ಗೆ 10ರಿಂದ ಈಗ ಗೊತ್ತಾಗಿರೋ ಪ್ರಕಾರ 3 ಗಂಟೆ ಆಗ್ತದೆ ರೀ. ಆದರೆ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ ಮೀಡಿಯಾದವರು, ಬೀದರ್ದವರು. ನಾವು ಬೀದರ್, ರಾಯಚೂರು, ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗ, ಯಾದಗಿರಿ 5-6 ಜಿಲ್ಲೆಯವ್ರಿಗೆ ನಾವು ಇನ್ವೈಟ್ ಮಾಡ್ತಿದ್ದೀವಿ ರೀ ರಿಪೋರ್ಟರ್ಸ್ಗೆ. 5-6 ಸಂಬಂಧಪಟ್ಟವ್ರು, ಮಾಧ್ಯಮ ಸಂಬಂಧಪಟ್ಟವರಿಗೆ ಅವರು ರಿಕ್ವೆಸ್ಟ್ ಏನು ಮಾಡ್ಕೊಳ್ತಿದ್ದಾರೆ, ನಾವು ಅಷ್ಟು ದೂರ ಬರ್ತೀವಿ, ಬೇರೆ ಅನುಭವ ಆಗ್ತದೆ ನಮಗೆ, ಅದಕ್ಕೆ ಇನ್ನೂ ಹೆಚ್ಚಿಗೆ ಮಾಡಿರಿ, ನಾವು 3 ಗಂಟೆಗೆ ಬಿಡಬೇಕಂತಿದ್ದಾರೆ, ಅವ್ರು ನಮ್ಗೆ 5 ಗಂಟೆಗೆ ಬಿಡಿ ಅಂತಿದ್ದಾರೆ. ಇನ್ನೂ ಅದರ ಬಗ್ಗೆ ಇವತ್ತು ಫೈನಲ್ ಆಗ್ತದೆ. ಮತ್ತು ಕಾರ್ಡ್ ಪ್ರಿಂಟ್ ಆಗ್ತದೆ. ನಾವು ನಿಮಗೆ ಮೆಸೇಜ್ ಕನ್ವೆ ಮಾಡಿ ತಿಳಿಸ್ತೀವಿ. ಈ ಸದ್ಯಕ್ಕೆ ಅನುಸಾರ ತಮ್ಮೆಲ್ಲರಿಗೂ ಜವಾಬ್ದಾರಿ ತಿಳಿದು ತಾವೊಂದು ಹೊಸತನದ ಅನುಭವ ಮಾಡಲಿಕ್ಕೆ, ಸೌಹಾರ್ದತೆ ತರಲಿಕ್ಕೆ ಸಮಾಜದಲ್ಲಿ ತಮ್ಮ ಮುಖ್ಯ ಪಾತ್ರ ಇದೆ. ಆ ಪಾತ್ರದ ಅನುಸಾರ ಹೇಳಿದ್ವಲ್ಲಿ ಆಧ್ಯಾತ್ಮಿಕ ಶಕ್ತಿ ತಮ್ಮಲ್ಲಿ ಜಾಗೃತ ಮಾಡಲಿಕ್ಕೆ ಈ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಿದ್ದೀವಿ. ಮೌಂಟ್ ಆಬುದಿಂದ ಶಂತನು ಬೈಜಿ, ಮತ್ತು ಒಬ್ಬರು ಬಿಲಾಸ್ಪುರದಿಂದ ಮಂಜು ಬೆಹನ್ ಅಂಥೇಳಿ, ಬಿಲಾಸ್ಪುರ ಮಂಜು ಬೆಹನ್ ಅಂತಿದ್ದಾರೆ. ಅವರು ಸ್ಟ್ರೆಸ್ ಫ್ರೀ ಮ್ಯಾನೇಜ್ಮೆಂಟ್ ತಗೊಳ್ತಾರೆ. ಅಂದರೆ ನಿಮ್ಗೆ ಯಾವ ರೀತಿ ಮಾಧ್ಯಮದವರಿಗೆ ತಮ್ಮದೇ ಆದ ಪ್ರೆಷರ್ ಇದ್ದೇ ಇರ್ತದೆ, ಈಗ ಮೆಸೇಜ್ ಹಾಕಬೇಕು, ಬ್ರೇಕಿಂಗ್ ನ್ಯೂಸ್ ಹಾಕಬೇಕು, ಎಷ್ಟೆಲ್ಲ ನಮಗೆ ಏರುಪೇರು ಆಗ್ತದೆ ನೋವು ರೋಗಗಳು, ಅದು ಯಾವ ರೀತಿ ಮಾಡಬೇಕು ಅದು ಅವರು ಹೇಳ್ತಾರೆ. ಮತ್ತು ಸರಳಾ ಬೆಹಂಜಿ ಅಂತಿದ್ದಾರೆ ಹೈದ್ರಾಬಾದ್ದವರು. ಅವರು ಆ್ಯಕ್ಚುಲಿ BHELನಾಗ PRO ಇದ್ದರು. ಅವರು ಈಗ ನಮ್ಮ ವೈಸ್ ಚೇರ್ಪರ್ಸನ್ ಇದ್ದಾರೆ ಮೌಂಟ್ ಆಬುದು, ಅಂದರೆ ಮಾಧ್ಯಮ ಮೀಡಿಯಾ ವರ್ಗದ್ದು ವೈಸ್ ಚೇರ್ಪರ್ಸನ್ ಇದ್ದಾರೆ, ನ್ಯಾಷನಲ್ ವೈಸ್ ಚೇರ್ಪರ್ಸನ್ ಅವರು ಬರ್ತಿದ್ದಾರೆ. ಮತ್ತು ಗುಲ್ಬರ್ಗಾದ ವಿಜಯ ಬೆಂಜಿ, ಮತ್ತು ನಾನು ಕೋಆರ್ಡಿನೇಟರ್, ಅಂದರೆ ಗುಲ್ಬರ್ಗ ವಲಯದ ಕೋಆರ್ಡಿನೇಟರ್ ರಾಗಿಣಿ ಅಂತ. ನಾವು ಎಲ್ಲರೂ ಸೇರಿ ತಮ್ಮನ್ನು ಈ ಕಾರ್ಯಕ್ರಮದಲ್ಲಿ ಹೊಸತನದ ಅನುಭವ ಮಾಡಿಸಲಿಕ್ಕೆ ಈಗ ನಿಮ್ಗೆಲ್ರಿಗೂ ಹಾಗೆ ಅಕ್ಕೋರು ಹೇಳಿದರು, ಮೌಂಟ್ ಅಬು ಹೋಗ್ಲಿಕ್ಕೆ ಆಗುತ್ತೆ. ಆದರೆ ಒಂದು ದಿನದಲ್ಲೇ ನಿಮ್ಗೆ ಬೇರೆ ಅನುಭವ ಆಗಬೇಕು. ಜೊತೆಗೆ ಮೆಡಿಟೇಷನ್, ನಿಮಗೆಲ್ಲ 10 ನಿಮಿಷ ಕೂಡ್ಲಿಕ್ಕೆ ಆಗೋದಿಲ್ಲ. ರಾತ್ರಿ ಮಲಗೋ ನಿದ್ದೆ ಬರೋವರೆಗೂ ನಿಮ್ಮದೆಲ್ಲ ನಡೆದಿರ್ತದೆ. ಆದರೆ ಅದರಲ್ಲಿ ಯಾವ ರೀತಿ ಬ್ಯುಸಿ ಇದ್ದಾಗ ಈಸಿ ಆಗಿರ್ಬೇಕು ಅನ್ನೋದು ಟೆಕ್ನಿಕ್ ಹೇಳ್ಕೊಡ್ತಾರೆ. ಅದಕ್ಕೆ ಈ ವ್ಯವಸ್ಥೆ ಮಾಡಿದ್ದೀವಿ. ತಮಗೆ ಊಟ ಜೊತೆಗೆ ಗಿಫ್ಟು, ಮಕ್ಕಳಿಗೆ ಬೇಕು ಅಂದರೆ ಓಡಾಡ್ಲಿಕ್ಕೆ ಅನುಕೂಲ ಎಲ್ಲ ಮಾಡ್ತಿದ್ದಾರೆ. ತಾವು ಇದರ ಲಾಭ ಪಡ್ಕೊಳ್ಬೇಕು, ಹೊಸತನದ ಅನುಭವ ಮಾಡಬೇಕು. ತಾವು ಅಷ್ಟೇ ಅಲ್ಲ, ತಮ್ಮ ಸಹೋದರರು ಯಾರೆಲ್ಲ ಸಂಬಂಧಪಟ್ಟವ್ರು ಇರ್ತಾರೆ, electronic media, print media, even YouTubers ಇರ್ತಾರೆ. ಅಂದರೆ ಯೂಟ್ಯೂಬರ್ಸ್ ಅಂದರೆ ಒಳ್ಳೇದು ಮಾಡ್ತಿರ್ತಾರೆ ಅಂಥವ್ರು. ಅವರಿಗೆಲ್ಲ ತಾವು ನಿಮ್ಮ ಸರ್ಕಲಲ್ಲಿ ಇದ್ದವರಿಗೂ ಉತ್ತೇಜಿತ ಮಾಡಿ ಕರ್ಕೊಂಡು ಬರಬೇಕು ಅಂತ.